ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ್ MP Nayak. ವೀಕ್ಷಕರೇ, ನಿಮ್ಮ ದೇವರ ಮನೆಯಲ್ಲಿ ಈ 3 ವಸ್ತುಗಳನ್ನ ನೀವು ಇಡ್ತಾ ಇದ್ದೀರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಕಷ್ಟಗಳೇ ಬರೋದಿಲ್ಲ. ಪ್ರತಿಯೊಂದು ಜೀವನದಲ್ಲಿ ಮನೆಯನ್ನ ಕಟ್ಟಿ ಜವಾಬ್ದಾರಿಗಳನ್ನು ತಗೊಂಡು ಅಭಿವೃದ್ಧಿ ಆಗಬೇಕು, ಏಳಿಗೆ ಕಾಣಬೇಕು ಅಂತ ಹೇಳ್ತದೆ. ಮನೆಯನ್ನ ಕಟ್ಟಿ ಆದ ನಂತರ ದೇವರ ಕೋಣೆಯ ಒಳಗಡೆ ಯಾವ ವಸ್ತುಗಳನ್ನು ಇಡಬೇಕು, ಯಾವ ವಸ್ತುಗಳನ್ನ ಇಟ್ಟರೆ ಅಭಿವೃದ್ಧಿ ಏಳಿಗೆ ಆಗ್ತದೆ ಅನ್ನುವಂಥದ್ದನ್ನೇ ಬಹಳ ಕನ್ಫ್ಯೂಷನ್ ಬಹಳಷ್ಟು ಜನರಿಗಿದೆ. ಹಾಗಾದ್ರೆ ವೀಕ್ಷಕರೇ, ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನ ಇಡಬೇಕು ಅನ್ನುವಂಥದ್ದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕೂಡ ಕರೆ ಮಾಡಬಹುದು. ವೀಕ್ಷಕರೇ, ದೇವರ ಮನೆಯಲ್ಲಿ ಬಹಳಷ್ಟು ಜನ ತಪ್ಪು ಮಾಡುವಂಥದ್ದೇನು ಅಂತ ಹೇಳಿದ್ರೆ ಬೆಳ್ಳಿ ದೀಪಗಳನ್ನ ಇಟ್ಟು ತಪ್ಪು ಮಾಡ್ತಾರೆ. ಖಂಡಿತವಾಗ್ಲೂ ಬೆಳ್ಳಿ ದೀಪವನ್ನ ಇಡಬಾರ್ದು. ಇಡೋದಾದ್ರೆ ತಾಮ್ರದ ದೀಪವನ್ನೇ ನೀವು ಇಡಬೇಕಾಗ್ತದೆ. ತಾಮ್ರದ ದೀಪದಿಂದನೇ ಆ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ನಮಗೆ ಹೊರಗಡೆ ಬರ್ತದೆ. ಯಾವುದೇ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ನೋಡಬಹುದು, ಯಾವುದೇ ದೊಡ್ಡ ದೊಡ್ಡ ಒಂದು ಪೀಠಗಳಲ್ಲಿ ನೋಡಬಹುದು. ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ, ನೋಡಿರೋ ಪ್ರಕಾರ ಅಲ್ಲಿ ತಾಮ್ರದ ದೀಪಗಳೇ ಹೆಚ್ಚಾಗಿ ಇರ್ತದೆ ಹೊರತು ಬೆಳ್ಳಿ ದೀಪಗಳು ಅಲ್ಲ. ಹಾಗಾಗಿ ನಿಮ್ಮ ದೇವರ ಮನೆಯಲ್ಲಿ ಈ ಒಂದು ತಾಮ್ರದ ದೀಪವನ್ನೇ ನೀವಿಡಿ. ಮತ್ತು ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ನಿಮ್ಮ ದೇವರ ಮನೆಯಲ್ಲಿ ಅಂತ ಹೇಳಿದ್ರೆ ಒಂದು ಶಂಖನಾದಗಳು ಬೇಕಾಗ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಮನೆಯಲ್ಲಿ ಇರತಕ್ಕಂಥ ಯಾವುದೇ ನೆಗೆಟಿವ್ ಎನರ್ಜಿಗಳನ್ನ ಮನೆಯಿಂದ ಹೊರಗಡೆ ಕಳಿಸುವಂತ ಒಂದು ಕೆಪಾಸಿಟಿ ಆಗಿರಬಹುದು, ಒಂದು ಸ್ಟ್ರೆಂತ್ ಇರುವಂತದ್ದು ಆ ಒಂದು ಶಂಖನಾದಕ್ಕೆ. ಈ ಶಂಖನಾದದಿಂದ ಮೊಳಗಿಸಿರುವಂತಹ ಆ ಒಂದು ನಾದದಿಂದ ಮನೆಯಲ್ಲಿರತಕ್ಕಂಥ ದುಷ್ಟಶಕ್ತಿಗಳಾಗಿರ್ಬೋದು, ಶಂಖನಾದದಿಂದ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ದು ಕೂಡ ಶಾಶ್ವತ ರೀತಿಯಲ್ಲಿ ಮನೆಯಿಂದ ಹೊರಗಡೆ ಹೋಗ್ತದೆ. ಮತ್ತು ಒಂದು ಚಿಕ್ಕ ವಿಗ್ರಹ ನೀವು ನಿಮ್ಮ ಮನೆಯಲ್ಲಿ ಇಡಬೇಕಾಗ್ತದೆ. ಆ ಒಂದು ಚಿಕ್ಕ ವಿಗ್ರಹಕ್ಕೆ ಪ್ರತಿ ದಿವಸ ನೀವು ಚಂದದ ಅಭಿಷೇಕ, ಚಂದನ ಅಭಿಷೇಕಗಳನ್ನ ಮಾಡಿದ್ದಂತಾದ್ರೆ, ಈ 3 ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದಿದ್ದಂತಾದ್ರೆ ಖಂಡಿತವಾಗ್ಲೂ ನಿಮಗೆ ಕಷ್ಟಗಳು ಬರುವುದಿಲ್ಲ. ಅಭಿವೃದ್ಧಿ, ಏಳಿಗೆ, ಇಂಪ್ರೂವ್ಮೆಂಟ್ ಅನ್ನುವಂಥದ್ದು ಈ ಒಂದು 3 ವಸ್ತುಗಳಿಂದ ನಿಮಗೆ ಖಂಡಿತವಾಗ್ಲೂ ಶಾಶ್ವತ ರೀತಿಯಲ್ಲಿ ಹಂತ ಹಂತದಲ್ಲಿ ಬರ್ತಾ ಹೋಗ್ತದೆ, ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.